ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಮಂಡಿ ಮಣ್ಣಿ ರೇಟಿಗೆ ಮಾತಾಡ್ಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ಇನ್ನು ಸ್ವಲ್ಪ ಹಿರುಪೇರಗೆ ನಾಳೆ ಟೊಮೊಟೊ ಹದಿನೈದು ಕೆಜಿ ಹೋಗ್ಸು ಕೆನ ಮಂಡಿಯಲ್ಲಿ ತಡ್ಗಳು ಟೊಮೊಟ ಮಚ್ಚಿಗೆ ಗೋಳಿ ಅದು ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಇದೆ ಸೆಕೆಂಡ್ ಕೊಟ್ಟ ಮಟ್ಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋನ ಲೈಕ್ ಮಾಡಿ ಹೊಸದಾಗ್ಯ ನಮ್ಮ ಚಾನಲ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ಹೊರಗಿದೆ ಫಸ್ಟ್ ಕೊಟಮೆಟ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲೂ ಟ್ಯಾಪ್ರೇಟಿವ್ ಫೈನ್ ಕ್ವಾಲಿಟಿ ಇದು ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಆದರೆ ಹದಿನೂರು ದಿನ ತೆಗಿತಾಯಿದ್ರಾ ಸಾ ದಿನ ಬಿಟ್ಟು ದಿನ ಒಂದು ನೂರು ಕೆಜಿ ನೂರ ಹತ್ತು ಕೆ ಜಿ ತೆಗೀತಾ ಇದ್ದಾರೆ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಕಳಿಸ್ತಾಯಿದ್ದೀನಿ ಸರ್ ಏನೋ ಕೊಡ್ತಾಯಿದ್ರಾ ಈ ಸರಿ ಈಗ ಏನೂ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾಯಿದ್ರು ಹಾಂ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಳು ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆ ಜಿ ಕೂಡ ಏನು ಕೊಟ್ಟಿಲ್ಲ ಸ್ವೀಟ್ಸು ತಡ್ಕೊಟ ಮಟ ಮಂಚಾಯಿ ಗುಳ್ಳಿ ಕೆತ್ತು ಹದಿನೈದು ಕೆ ಜಿ ಬಕ್ಸು நூற ஐத்து ரூபாய் இந்த நானூற ஐவது ரூபாய் வர இது செகண்ட் கார்டோமேட்டோ மீடியம் சைஸ் க்ளோல் வீடியோ லைக் மாதிரி ப்ளீஸ் சப்ஸ்கிரைப் ஆகோ வீடியோ நோட் இல்லை சப்ஸ்கிரை மாதிரி ப்ளீஸ் சப்ஸ்கிரை ஆகொடி நானூறு ஐம்பது ரூபாய் இந்த ஏழுநூற ஐத்து ரூபாய் வரை இது ஃபஸ்ட் கார்டம ஒழைய ஷாம்பல் கைதுப்ப மா டாப் ரேட்டி ஃபைன் கால் இது கோலார டொமேட்டோ மார்க்கெட் இவத்து ரேட்டு யூஸ்ஃபுல் அது ப்ளீஸ் லைக் சப்ஸ்கிரைப் ஃபாலோமி சப்போர்ட் மாதிரி அது வீடியோ ರೇ ಶೇರ್ ಮಾಡಿ ಇಲ್ಲಿ ಕುಟುಂಬ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬಂದು ಪ್ರತಿಯೊಬ್ಬರು ಆಗಿ ಫಾಲೋ ಮಾಡ್ತಾರೆ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್